ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್, ಚಿತ್ರದುರ್ಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಂಕೆ ತಾಜ್ಪೀರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಆರ್ ಶಿವಣ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಪರಿಶೀಲನಾ ಸಭೆಗೂ ಮುನ್ನ ಸಚಿವ ಕೃಷ್ಣ ಬೈರೇಗೌಡ ನಗರದ ಹೊರವಲಯದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಜಿಲ್ಲಾಧಿಕಾರಿ ಕಚೇರಿ ಕಟ್ಟಡ ನಿರ್ಮಾಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು.
ಅಲ್ಲಿ ಬೀಮ್ ಒಂದು ಇಂಚು ಯೂಸಾಬಲ್ ಇಲ್ಲ ಸರ್.
ಏರಿಯಾದಲ್ಲಿ ಒಂದ್ ಇಂಚು ಯೂಸಬಲ್ ಇಲ್ಲ, ಬಟ್ ಇಲ್ಲಿ ಕಟ್ಟಿದೀವಿ. ಏನಾದ್ರೂ ಜಸ್ಟಿಫಿಕೇಶನ್ ಇದ್ರೆ ಹೇಳಿ.
ಇಲ್ಲ ಸರ್, ಮೀನಿಂಗ್ ಇಲ್ಲ. ನಾನು ತುಂಬ ನಾನು ಸುಮಾರು ಸರಿ.
ನಾವು ಸ್ವಲ್ಪ
ಸುದ್ದಿಗಾರರೊಂದಿಗೆ ಕೃಷ್ಣ ಬೈರೇಗೌಡ, ದಾಖಲೆ ರಹಿತವಾದ ಹಾಡಿ, ಹಟ್ಟಿ, ತಾಂಡಾದಂತಹ ಮತ್ತಿತರ ವಸತಿ ಪ್ರದೇಶಗಳಿದ್ದು ಅವುಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖವಾಗಿದೆ. ಕಳೆದ ಎರಡು ವರ್ಷದ ಅವಧಿಯಲ್ಲಿ ಬಾಕಿ ಉಳಿದಿದ್ದ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಹಕ್ಕುಪತ್ರಗಳನ್ನು ಇದೇ ಇಪ್ಪತ್ತರಂದು ಹೊಸಪೇಟೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿತರಿಸಲಾಗುವುದು ಎಂದರು. ಭೂಮಿಗಳ ಪೋಡಿ ಸೇರಿದಂತೆ ಮತ್ತಿತರ ಜಮೀನಿಗೆ ಸಂಬಂಧಿಸಿದ ಪ್ರಕರಣಗಳನ್ನು ರೈತರ ಮನೆ ಬಾಗಿಲಿಗೆ ತೆರಳಿ ಸಮಸ್ಯೆ ಬಗೆಹರಿಸಲು ನನ್ನ ಭೂಮಿ ಎನ್ನುವ ವಿನೂತನ ಕಾರ್ಯಕ್ರಮ ರೂಪಿಸಲಾಗಿದೆ ಎಂದು ಹೇಳಿದರು.
ಇದನ್ನ ಭೂ ಸುರಕ್ಷಾ ಅಂತ ಅಭಿಯಾನವನ್ನು ಆರಂಭ ಮಾಡಿದ್ದೇವೆ. ಸುಮಾರು ಒಂದು ಎಂಬತ್ತರಿಂದ ನೂರು ಕೋಟಿ ಪುಟಗಳು ಅಂತಿಮವಾಗಿ ನಾವು ಗಣಕೀಕರಣ ಮಾಡಬೇಕಾಗುತ್ತೆ. ಅದರಲ್ಲಿ ಈಗಾಗಲೇ ಇಪ್ಪತ್ತು ಕೋಟಿಗಿಂತ ಹೆಚ್ಚು ಪುಟಗಳನ್ನ ಆಗಲೇ ಗಣಕೀಕರಣ ಮಾಡಿದ್ದೇವೆ.